Sir two thousand nineteen ಮಾಡ್ಲು ಇದು ನಾಲ್ಕು ಲಕ್ಷ ಇಪ್ಪತ್ತೈದು ಸಾವಿರ ಬೇಕು ಸರ್ ಮೂರ್ ಲಕ್ಷ ತೊಂಬತ್ತು ಸಾವಿರಕ್ಕೆ ಕೊಡೋಣ
ಅಂಡ್ ರಿಟ್ಜ್
ಸರ್ ರಿಟ್ಜ್ ಬಂದು ಟೂ ತೌಸಂಡ್ ಸಿಕ್ಸ್ಟೀನ್ ಮಾಡ್ಲು ಇದು ಬಂದು ಎರಡ್ ಲಕ್ಷ ಇಪ್ಪತ್ತು ಸಾವಿರ ಹೇಳ್ತಾ ಇರೋದು ಆ, ಒಂದ್ ಲಕ್ಷ ತೊಂಬತ್ ಸಾವಿರಕ್ಕೆ ಕೊಡೋಣ ಸರ್ ಒಂದು ತೊಂಬತ್ತಕ್ಕೆ ಕೊಡೋಣ ಈಗ ಅವ್ರ ಹತ್ರ ತೊಂಬತ್ ಸಾವಿರ ಇದೆ ಇಲ್ಲ ಒಂದ್ ಲಕ್ಷ ಇದೆ ಮಿಕ್ಕಿದ್ ಲೋನ್ ಮಾಡಿ ಅವತ್ತೇ ಗಾಡಿ ಸ್ಪಾಟ್ ಅಲ್ಲಿ ಡೆಲಿವರಿ
ಬರೀ ಒಂದು ತೊಂಬತ್ತಿಗೆ ಬರೀ ಒಂದ್ ಲಕ್ಷ ತೊಂಬತ್ ಸಾವಿರಕ್ಕೆ ಫೈನಲ್ ಅಂಡ್ ಅದ್ರಲ್ಲಿ ಹುಂಡೈ ಎಕ್ಸೆಂಟ್ ಪ್ರೈಮ್
ಫೈನಲ್ ಸರ್ ಸರ್ ಇದು ಟೂ ತೌಸಂಡ್ ಸಿಕ್ಸ್ಟೀನ್ ಮಾಡ್ಲು ಆ, ಇದು ಬಂದು ನಿಮ್ಗೆ ಎರಡ್ ಲಕ್ಷ ಎಂಬತ್ ಸಾವಿರ ಬೇಕು ಎರಡ್ ಲಕ್ಷ ಅರವತ್ ಸಾವಿರಕ್ಕೆ ಕೊಡ್ತೀನಿ sir
two lac sixty thousand ಗೆ ನಿಮ್ಗೆ air bag steering mounted controls leather interiors ಎಲ್ಲ ಬರುತ್ತೆ
ಹೌದು ಎಲ್ಲ ಇದೆ panic button G P S ಎಲ್ಲ ಫಿಟೆಡ್ ಆಗಿದೆ ಇದ್ರಲ್ಲೂ
ಮಾರುತಿ Suzuki Swift Dzire apple cut ಹುಡ್ಕೋರ್ಗಂತೂ ಈ ಸಲ ಹಬ್ಬ ಅಂತಾನೆ ಹೇಳ್ಬೋದು ಡಿಫ್ರೆಂಟ್ ಡಿಫ್ರೆಂಟ್ ಕಲರ್ಸ್ ಇದೆ ನೋಡ್ತಾ ಇರ್ಬೋದು ಈ ಕಲರ್ ಇದೆ ನಿಮ್ಗೆ ಇದು ಒಂದು ಹೊಸ ಕಲರ್ ಆಕ್ಚುಲಿ ವೈಟ್ ಬೋರ್ಡ್ ಅಲ್ಲೇ ಈ ಕಲರ್ ಜಾಸ್ತಿ ಸಿಗುತ್ತೆ ನಮ್ಗೆ ಅಂಡ್ ಅದೇ ತರ ವೈಟ್ ಗ್ರೇ ಲೈಟ್ ಬ್ಲೂ ಈ ತರ ಡಿಫ್ರೆಂಟ್ ಡಿಫ್ರೆಂಟ್ ಕಲರ್ಸ್ ಎಲ್ಲ ಇದೆ ನಿಮ್ಗೆ ಅದೇ ತರ ಎರ್ಟಿಗಾ ಹುಡ್ಕೋರ್ಗೆ ಟೋಟಲ್ ಐದ್ ವೆಹಿಕಲ್ ಇದೆ ನಿಮ್ಗೆ ಲೋ ಬಜೆಟ್ ಅಲ್ಲೂ ಸಿಗ್ತೈತೆ ನಿಮ್ಗೆ ಅಂಡ್ ಹುಂಡೈ ಎಕ್ಸೆಂಟ್ ಬರೀ ಲೋ ಬಜೆಟ್ ಅಂಡ್ ಅದೇ ತರ ನಿಮ್ಗೆ ಜೆಸ್ಟ್ ಕೂಡ ಲೋ ಬಜೆಟ್ ಅಲ್ಲಿ ಸಿಗ್ತೈತೆ ಮೇಡಮ್ ಎಷ್ಟು ಗಾಡಿಗಳಿದೆ ನಿಮ್ ಶೋರೂಮ್ ಅಲ್ಲಿ ಈ ಸಲ?
ಸರ್ ನಮ್ಮಲ್ಲಿ ಒಂದು ಎಪ್ಪತ್ತು ಎಂಬತ್ತು ವೆಹಿಕಲ್ ಸಿಗುತ್ತೆ sir two thousand twenty three model C N G with petrol ಇದು ಬಂದು ಎಂಟ್ ಲಕ್ಷ ಹೇಳ್ತಾ ಇರೋದು ಸೊ ಎಂಟ್ ಲಕ್ಷ ಮೂವತ್ ಸಾವಿರ ಹೇಳ್ತಾ ಇರೋದು ಎಂಟ್ ಲಕ್ಷಕ್ಕೆ ಕೊಡೋಣ ಸರ್ ಎಂಟ್ ಲಕ್ಷಕ್ಕೆ ಕೊಟ್ಬಿಡೋಣ ಸರ್
ಬರೀ ಎಂಟ್ ಲಕ್ಷಕ್ಕೆ ಅಂಡ್ ಅದೇ ತರ ಇಲ್ಲಿ ಗ್ರೇ ಕಲರ್ ವೆಹಿಕಲ್
ಸರ್ ಇದು ಬಂದು ಮ್ಯಾಗ್ವಿಲ್ ಗಾಡಿ button start Z X I plus ಬರುತ್ತೆ ಇದು ಬಂದು ಏಳ್ ಲಕ್ಷ ಅರವತ್ ಸಾವಿರ ಹೇಳ್ತಾ ಇದ್ದೀವಿ ಏಳ್ ಲಕ್ಷ ನಲ್ವತ್ ಸಾವಿರಕ್ಕೆ ಕೊಡೋಣ ಸರ್ ಸರ್ ಇದು V X I petrol engine two thousand twenty three model ಏಳ್ ಲಕ್ಷ ಇಪ್ಪತ್ತೈದು ಸಾವಿರ ಬೇಕು ಸರ್ ಒಂದು ಏಳ್ ಲಕ್ಷಕ್ಕೆ ಕೊಡೋಣ ಸರ್ ಹೌದು ಸರ್ ಬರ್ಲಿ ಫುಲ್ ಕ್ಯಾಶ್ ಇತ್ತ ಇನ್ನೊಂದ್ ಐದು ಹೆಚ್ಚು ಕಮ್ಮಿ ಮಾಡ್ಕೊಡೋಣ ಸರ್
ಏಳು ಲಕ್ಷಕ್ಕೆ ಫೈನಲ್ ಅಂಡ್ ಅದೇ ತರ ಅಂಡ್ ಇಲ್ಲಿ ಇನ್ನೂ ಒಂದು ವೆಹಿಕಲ್ ಇದೆ ಹೇಳಿ ಮೇಡಮ್
ಸರ್ ಇದು top end Z X I plus C N G with petrol blue colour ಇರೋದು ಟ್ವೆಂಟಿ ತ್ರೀ ಮಾಡ್ಲು ಇದು ಬಂದು ಎಂಟ್ ಲಕ್ಷ ಮೂವತ್ ಸಾವಿರ ಬೇಕು ಇದನ್ನು ಎಂಟ್ ಲಕ್ಷಕ್ಕೆ ಕೊಡೋಣ ಸರ್ ಸರ್ ಇದು twenty two manufacture twenty three registration ಇದು ಬಂದು ಒಂ- ಇದು ಒಂಬತ್ ಲಕ್ಷ ಎಪ್ಪತ್ತೈದು ಸಾವಿರ ಹೇಳ್ತಾ ಇರೋದು ಒಂಬತ್ತುವರೆ ಲಕ್ಷಕ್ಕೆ ಕೊಡೋಣ ಸರ್ ಕಂಪ್ನಿ ಫಿಟೆಡ್ ಸಿ ಎನ್ G ಇದೂನು ಸಿಂಗಲ್ ಓನರ್
ಒಂಬತ್ತುವರೆ ಅದೇ ತರ ಇಲ್ಲೊಂದು ಇಟಿಯೋಸ್ ಜಿ ಡಿ ಗಾಡಿ ರೆಡಿ ಆಗಿದೆ ಹೇಳಿ ಮೇಡಮ್
ಸರ್ ಇದು ಟೂ ತೌಸಂಡ್ ನೈನ್ಟೀನ್ ಮಾಡ್ಲು ಇದು ಸಿಂಗಲ್ ಓನರ್ ಗಾಡಿ ಇದು ಬಂದು ಆರು ಆರ್ ಲಕ್ಷ ಐವತ್ ಸಾವಿರ ಬೇಕು ಆರ್ ಲಕ್ಷ ನಲ್ವತ್ ಸಾವಿರಕ್ಕೆ ಕೊಡೋಣ ಸರ್
ಅಂಡ್ ಎಲ್ಲಾ ಗಾಡಿಗಳು ನೋಡ್ತಾ ಇರ್ಬೋದು ಈ ಗಾಡಿಗಳಿಗೆ ಆಲ್ಮೋಸ್ಟ್ ನಿಮ್ಗೆ ಈ ಪ್ರೈಸ್ ಅಲ್ಲಿ ಮಾರ್ಕೆಟ್ ಅಲ್ಲಿ ಎಲ್ಲಿ ಹುಡುಕಿದ್ರು ಸಿಗದೇ ಇಲ್ಲ ನಿಮ್ಗೆ ಇವಾಗ ಇನ್ನೇನು ಶಬರಿಮಲೆ ಸೀಸನ್ ಹತ್ರ ಬರ್ತೈತೆ ಸೊ ಅದಕ್ಕೋಸ್ಕರ ಒಂದೇ ಸಲ ಮಲೈ ಮಹದೇಶ್ವರ ಕಾರ್ಸ್ ಅಲ್ಲಿ ಹತ್ತತ್ರ ಟೆನ್ ವೆಹಿಕಲ್ಸ್ ಕಂಪ್ಲೀಟ್ ಆಗಿ ಎಲ್ಲ ಸ್ಟಾಕ್ ಇದೆ ಸೊ ಫುಲ್ ಡೀಟೇಲ್ಸ್ ಎಲ್ಲ ಹೇಳಕ್ಕೆ ಮೇಡಮ್ ಎಲ್ಲ ರೆಡಿ ಆಗಿದ್ದಾರೆ ಅಂಡ್ ಮೇಡಮ್ ಈ ಸಲ ಎಷ್ಟು ಗಾಡಿ ಇದೆ ಮೇಡಮ್
ಸರ್ ಈಗ ಆಲ್ಮೋಸ್ಟ್ ಈಗ ಲಾಸ್ಟ್ ವೀಕ್ ಅಲ್ಲಿ ಒಂದು ಈ ಒಂದು ಆರು ಏಳು ಗಾಡಿ ಕೊಟ್ಟಿದ್ವಿ ಸರ್ ಅವಾಗೆಲ್ಲ ಸೊ ಅವಾಗೆಲ್ಲ ಸಿಕ್ಸ್ಟೀನ್ ಮಾಡ್ಲು ಸೆವೆಂಟೀನ್ ಮಾಡ್ಲು ಎಲ್ಲ ಒಂಬತ್ ಲಕ್ಷ ಹತ್ತು ಲಕ್ಷ ಹಿಂಗ್ ಕೊಟ್ಟಿದ್ವಿ ಈಗ ಶಬರಿಮಲೆ ಸೀಸನ್ ಮತ್ತೆ ಟೂರಿಸ್ಟ್ ಹೊಡೆಯವ್ರಿಗೆ ಒಳ್ಳೆ ಆಫರ್ ಕೊಡೋಣ ಅಂತ ಒಂದ್- ಒಂದು ಒಂಬತ್ ಗಾಡಿ ತರಿಸಿದೀವಿ ಸರ್ ಮತ್ತೆ ಸರ್ ಇದು ಟೂ ತೌಸಂಡ್ ಟ್ವೆಂಟಿ ಮಾಡ್ಲು ಇದು ಬಂದು ಸೆಕೆಂಡ್ ಓನರ್ ಇದು ನಾಲ್ಕು ಲಕ್ಷ ಬೇಕು ಸರ್ ಮೂರ್ ಲಕ್ಷ ತೊಂಬತ್ ಸಾವಿರಕ್ಕೆ ಕೊಡೋಣ ಇದು two thousand seventeen model single owner ಗಾಡಿ ನಾಲ್ಕು ಲಕ್ಷ ಹತ್ತು ಸಾವಿರ ಹೇಳ್ತಾ ಇರೋದು ನಾಲ್ಕು ಲಕ್ಷಕ್ಕೆ ಕೊಡೋಣ ಸರ್ ನಾಲ್ಕು ಲಕ್ಷಕ್ಕೆ ಫೈನಲ್ ಮತ್ತೆ ಈಗ ಅವ್ರ ಹತ್ರ ಈಗ ಒಂದ್ ಗಾಡಿ ಇರುತ್ತೆ ಅದು ಎಕ್ಸ್ಚೇಂಜ್ ಮಾಡ್ಬಿಟ್ಟು ಸ್ವಲ್ಪ ಅಮೌಂಟ್ ಕೊಡ್ತೀರಾ ಇನ್ ಸ್ವಲ್ಪ ಲೋನ್ ಸ್ಪಾಟ್ ಅಲ್ಲಿ ಲೋನ್ ಮಾಡಿ ಡೆಲಿವರಿ ಕೊಡೋಣ ಎಕ್ಸ್ಚೇಂಜ್ ಮೇಲೂ ಸರ್, ಇದು ಬಂದು two thousand twenty two ಮಾಡ್ಲು, twenty two ಮಾಡ್ಲು, twenty two ಮಾಡ್ಲು, ಮೂರು ಟ್ವೆಂಟಿ ಟೂ ಮಾಡ್ಲು.
ಓಕೆ Okay. ಬರೀ ನಾಲ್ಕು ಲಕ್ಷಕ್ಕೆ ಫೈನಲ್ ಓಕೆ.
ಇದು ಡಾಕ್ಯುಮೆಂಟ್ಸ್ ಒನ್ ಇಯರ್ ಇದೆ. ಇವು ಬಂದು ಸಿಕ್ಸ್ ಮಂತ್ ಗಳಿವೆ. ಸೊ ಇದು ಬಂದು ಒಂಬತ್ ಲಕ್ಷ ಎಂಬತ್ ಸಾವಿರ ಹೇಳ್ತಾ ಇರೋದು, ಒಂಬತ್ ಲ- ಒಂಬತ್ ಲಕ್ಷ ಐವತ್ ಸಾವಿರಕ್ಕೆ ಕೊಡೋಣ ಇದು. ಮತ್ತೆ ಇನ್ನೊಂದ್ ಗಾಡಿ ಟೂ ಇದು ಬಂದು ಆರ್ ತಿಂಗಳು ಇನ್ಶೂರೆನ್ಸ್ ಇದೆ. ಸೊ ಇದು ಬಂದು ನಿಮ್ಗೆ ಒಂಬತ್ತುವರೆ ಲಕ್ಷ ಹೆಚ್ಚು ಕಮ್ಮಿ.
ಅಂಡ್ ಇದು ಮೇಡಮ್ ಪ್ರೈಸ್ ಡೀಟೇಲ್ಸ್?
ಸರಿ. ಆ, ಇದು two thousand twenty two ಮಾಡಲು, V X I C N G with petrol, company fitted ಎಲ್ಲ.
ಓಕೆ
ಸೊ ಇದು ಬಂದು ಆ, ಒಂದ್ ಲಕ್ಷ ಚಿಲ್ಲರೆ ಓಡಿವೆ ಗಾಡಿಗಳು. ಆ, ಇದು ಫೈನಲ್ ಫೈನಲ್ ಟು ಫೈನಲ್ ಒಂಬತ್ತುವರೆ ಲಕ್ಷ ಕೊಡ್ತೀನಿ ಸರ್.
ಹಾಯ್, ನಮಸ್ತೆ, welcome back to the video friends. ಇವಾಗ ಬಂದ್ಬಿಟ್ಟು ನಾವು ಮಲೈ ಮಹದೇಶ್ವರ ಯೂಸ್ಡ್ ಕಾರ್ಸ್ ಹತ್ರ ಇದೀವಿ. ಸೊ ನೋಡ್ತಾ ಇರ್ಬೋದು, ಇವ್ರ ಶೋರೂಮ್ ಅಲ್ಲಿ ಕಂಪ್ಲೀಟ್ ಆಗಿ ಸ್ಟಾಕ್ ಎಲ್ಲ ಚೇಂಜ್ ಆಗಿದೆ ನಿಮ್ಗೆ. ಮಾರುತಿ Suzuki Swift Dzire apple cut ಹುಡ್ಕೋರ್ಗಂತೂ ಈ ಸಲ ಹಬ್ಬ ಅಂತಾನೆ ಹೇಳ್ಬೋದು. ಡಿಫ್ರೆಂಟ್ ಡಿಫ್ರೆಂಟ್ ಕಲರ್ಸ್ ಇದೆ. ನೋಡ್ತಾ ಇರ್ಬೋದು, ಈ ಕಲರ್ ಇದೆ ನಿಮ್ಗೆ. ಇದು ಒಂದು ಹೊಸ ಕಲರ್. ಆಕ್ಚುಲಿ ವೈಟ್ ಬೋರ್ಡ್ ಅಲ್ಲೇ ಈ ಕಲರ್ ಜಾಸ್ತಿ ಸಿಗುತ್ತೆ ನಮ್ಗೆ. ಅಂಡ್ ಅದೇ ತರ ವೈಟ್, ಗ್ರೇ, ಲೈಟ್ ಬ್ಲೂ, ಈ ತರ ಡಿಫ್ರೆಂಟ್ ಡಿಫ್ರೆಂಟ್ ಕಲರ್ಸ್ ಎಲ್ಲ ಇದೆ ನಿಮ್ಗೆ. ಅದೇ ತರ ಎರ್ಟಿಗಾ ಹುಡ್ಕೋರ್ಗೆ ಟೋಟಲ್ ಐದ್ ವೆಹಿಕಲ್ ಇದೆ ನಿಮ್ಗೆ. ಲೋ ಬಜೆಟ್ ಅಲ್ಲೂ ಸಿಗ್ತೈತೆ ನಿಮ್ಗೆ. ಅಂಡ್ ಹುಂಡೈ ಎಕ್ಸೆಂಟ್ ಬರೀ ಲೋ ಬಜೆಟ್. ಅಂಡ್ ಅದೇ ತರ ನಿಮ್ಗೆ ಜೆಸ್ಟ್ ಕೂಡ ಲೋ ಬಜೆಟ್ ಅಲ್ಲಿ ಸಿಗ್ತೈತೆ. ಮೇಡಮ್, ಎಷ್ಟು ಗಾಡಿಗಳಿದೆ ನಿಮ್ ಶೋರೂಮ್ ಅಲ್ಲಿ?
ಸರ್, ನಮ್ಮಲ್ಲಿ ಒಂದು ಎಪ್ಪತ್ತು ಎಂಬತ್ತು ವೆಹಿಕಲ್ ಸಿಗುತ್ತೆ ಸರ್, ಎಲ್ಲಾ ತರ Mixing.
Okay. Apple cut ಎಷ್ಟಿದೆ ಮೇಡಮ್?
ಸರ್, ಆಪಲ್ ಕಟ್ಟೆ ಒಂದು ಹತ್ತು ವೆಹಿಕಲ್ ಇದೆ ನಮ್ಮಲ್ಲಿ.
And Dzire?
Sir, Swift Dzire ಬಂದು ಒಂದು ಹದಿನೈದು ವೆಹಿಕಲ್ಸ್ ಇದೆ.
ಲಾಂಗ್ ಡಿಕ್ಕಿ?
ಲಾಂಗ್ ಡಿಕ್ಕಿ ಬಂದು ಒಂದು ಹತ್ತು ವೆಹಿಕಲ್ ಸಿಗುತ್ತೆ.
And Ertiga C N G?
Ertiga C N G ಐದು ಆರು ವೆಹಿಕಲ್ ಸಿಗುತ್ತೆ.
ಆರು ವೆಹಿಕಲ್ಸ್ ಇದೆ. ಮರಾಜೋ?
ಮರಾಜೋ ಒಂದು ಐದು ವೆಹಿಕಲ್ಸ್ ಇದೆ.
ಐದು ವೆಹಿಕಲ್ ಇದೆ.
ಹೌದು.
ಇನೋವಾ?
ಇನೋವಾ ಎರಡಿದೆ ಸರ್.
ಎರಡು ಎರಡು ಗಾಡಿ ಇದೆ.
ಎರಡು.
ಟಿಟಿಗಳು?
ಟಿಟಿ ಒಂದು ಹತ್ತು ವೆಹಿಕಲ್ ಸಿಗುತ್ತೆ.
ಹತ್ತು ವೆಹಿಕಲ್ ಇದೆ.
ಹೌದು ಸರ್.
ಅಂಡ್ ಅದೇ ತರ ನಿಮ್ಗೆ ಅಶೋಕ್ ಲೇಲ್ಯಾಂಡ್ ಬಸ್ ಸಿಗುತ್ತೆ, ಟಾಟಾ Marco ಬಸ್ ಕೂಡ ಸಿಗುತ್ತೆ.
ಬಸ್ಸು, A C, ಹಾ, ವಿಂಗರ್ ಕೂಡ ಇದೆ ಸರ್, ಜೈಲೋ ಕೂಡ ಇದೆ.
ಓಕೆ
ಇಂಡಿಕಾ ಇದೆ.
ಅಂಡ್ ನಿಮ್ ಶೋರೂಮ್ ನಿಮ್ ಶೋರೂಮ್ ಅಲ್ಲಿ ಲೋನ್ ಬಗ್ಗೆ ಡೀಟೇಲ್ಸ್ ಹೇಳಿ.
ಟಾಟಾ Zest. ಸರ್, ಲೋನ್ ಅಂದ್ರೆ ಈಗ ಸಿಬಿಲ್ ಇರುತ್ತೆ, ಸಿಬಿಲ್ ಇರಲ್ಲ. ಸಿಬಿಲ್ ಇರೋರ್ಗೆ ಅರವತ್ ಪರ್ಸೆಂಟ್ ಲೋನು, ನಲ್ವತ್ ಪರ್ಸೆಂಟ್ ಡೌನ್ ಪೇಮೆಂಟ್ ಮಾಡೋಣ. ಸೊ ಸಿಬಿಲ್ ಇಲ್ದೇ ಇರೋರ್ಗೆ ಅರವತ್ percent down payment, forty percent loan ಮಾಡ್ಕೊಡ್ತೀವಿ, ಸ್ಪಾಟ್ ಅಲ್ಲಿ ಡೆಲಿವರಿ ಕೊಡೋಣ.
ಅಂಡ್ ಎಕ್ಸ್ಚೇಂಜ್ ಯಾವ ಗಾಡಿ ಬೇಕಿದ್ರು ಆಗುತ್ತೆ?
ಎನಿ ಒನ್ ಗಾಡಿ ಎಕ್ಸ್ಚೇಂಜ್ ಆಫರ್ ಕೂಡ ತಗೊಂತೀವಿ ಸರ್. ಇಂಡಿಕಾ ಆಗ್ಬೋದು, ಡಿಸೈರ್ ಆಗ್ಬೋದು, ಈಗ ವೈಟ್ ಬೋರ್ಡ್, ಎಲ್ಲೋ ಬೋರ್ಡ್, ಎನಿ ಒನ್ ಗಾಡಿ ಇದ್ರು ಎಕ್ಸ್ಚೇಂಜ್ ಆಫರ್ ನಾವು ಎಲ್ಲಾ ಗಾಡಿಗೂ ಕೊಡ್ತೀವಿ ಸರ್.
ಅದು ವೈಟ್ ಬೋರ್ಡ್ ಆಗ್ಬೋದು, ಮ್ಯಾಟರ್ಸ್, ಯಾವ ಗಾಡಿ ಇದ್ರು ತಗೊಂಡ್ಬಂದು ಈ ತರ ಗಾಡಿಗಳು ತಗೊಂಡ್ ಹೋಗ್ಬಿಡ್ಬೋದು ನೀವು ಆರಾಮಾಗಿ.
ಹೌದು sir.
ಅಂಡ್ ನಮ್ ವಿಡಿಯೋದಲ್ಲಿ ಫಸ್ಟ್ ವೆಹಿಕಲ್ ಬಂದ್ಬಿಟ್ಟು ಲೈಟ್ ಕಲರ್ ಬ್ಲೂ ಗಾಡಿ ರೆಡಿ ಆಗಿದೆ. ಮೇಡಮ್, ಇದು ಡೀಟೇಲ್ಸ್.
ಸರ್, ಇದು two thousand twenty three ಮಾಡಲು, C N G with petrol. ಇದು ಬಂದು ಎಂಟ್ ಲಕ್ಷ ಹೇಳ್ತಾ ಇರೋದು. ಸೊ ಎಂಟ್ ಲಕ್ಷ ಮೂವತ್ ಸಾವಿರ ಹೇಳ್ತಾ ಇರೋದು, ಎಂಟ್ ಲಕ್ಷಕ್ಕೆ ಕೊಡೋಣ ಸರ್.
ಬರೀ ಎಂಟ್ ಲಕ್ಷಕ್ಕೆ?
ಎಂಟ್ ಲಕ್ಷಕ್ಕೆ ಕೊಟ್ಬಿಡೋಣ ಸರ್.
ಅಂಡ್ ಅದೇ ತರ ಇಲ್ಲಿ ಗ್ರೇ ಕಲರ್ ವೆಹಿಕಲ್.
ಸರ್, ಇದು ಬಂದು ಮ್ಯಾಗ್ವಿಲ್ ಗಾಡಿ, button start, Z X I plus ಬರುತ್ತೆ. ಇದು ಬಂದು ಏಳ್ ಲಕ್ಷ ಅರವತ್ ಸಾವಿರ ಹೇಳ್ತಾ ಇದ್ದೀವಿ, ಏಳ್ ಲಕ್ಷ ನಲ್ವತ್ ಸಾವಿರಕ್ಕೆ ಕೊಡೋಣ ಸರ್.
ಬರೀ ಸೆವೆನ್ ಲ್ಯಾಕ್.
ಹೈಬ್ರಿಡ್ ಗಾಡಿ, ಹೌದು ಸರ್.
ಸ್ಮಾರ್ಟ್ ಹೈಬ್ರಿಡ್ ಎಲ್ಲ ಬರುತ್ತೆ ನಿಮಗೆ.
ಹೌದು, ಹೌದು.
ಸೆವೆನ್ ಲ್ಯಾಕ್ ಫಾರ್ಟಿ ತೌಸಂಡ್ ಗೆ ನಿಮ್ಗೆ ಫೈನಲ್ ಮಾಡಿ ಕೊಡ್ತಿದ್ದಾರೆ. ಸೊ ಇದರಲ್ಲಿ push button start, A B S, air bag ಎಲ್ಲ ಬರುತ್ತೆ ನಿಮ್ಗೆ.
ಹೌದು ಹೌದು
ಅಂಡ್ ಅದೇ ತರ ಇಲ್ಲಿ ಇನ್ನೊಂದು ಆಪಲ್ ಕಟ್ ಇದೆ, ಹೇಳಿ.
ಸರ್, ಇದು V X I petrol engine, two thousand twenty three ಮಾಡಲು, ಏಳ್ ಲಕ್ಷ ಇಪ್ಪತ್ತೈದು ಸಾವಿರ ಬೇಕು ಸರ್. ಒಂದು ಏಳ್ ಲಕ್ಷಕ್ಕೆ ಕೊಡೋಣ ಸರ್.
ಏಳು ಲಕ್ಷಕ್ಕೆ ಫೈನಲ್?
ಹೌದು ಸರ್.
ಅಂಡ್ ಅದೇ ತರ
ಬರ್ಲಿ, ಫುಲ್ ಕ್ಯಾಶ್ ಇತ್ತ ಇನ್ನೊಂದ್ ಐದು ಹೆಚ್ಚು ಕಮ್ಮಿ ಮಾಡ್ಕೊಡೋಣ ಸರ್.
ಅಂಡ್ ಇಲ್ಲಿ ಇನ್ನೂ ಒಂದು ವೆಹಿಕಲ್ ಇದೆ, ಹೇಳಿ ಮೇಡಮ್.
ಸರ್, ಇದು top end Z X I plus, C N G with petrol, blue colour ಇರೋದು, ಟ್ವೆಂಟಿ ತ್ರೀ ಮಾಡಲು. ಇದು ಬಂದು ಎಂಟ್ ಲಕ್ಷ ಮೂವತ್ ಸಾವಿರ ಬೇಕು. ಇದನ್ನು ಎಂಟ್ ಲಕ್ಷಕ್ಕೆ ಕೊಡೋಣ ಸರ್.
ಸೊ ಇದರಲ್ಲಿ ಪುಷ್ ಬಟನ್ ಸ್ಟಾರ್ಟ್ ಎಲ್ಲ ಬರುತ್ತೆ ನಿಮ್ಗೆ. ಕಂಪನಿ ಫಿಟೆಡ್ ಅಲಾಯ್ ವೀಲ್ಸ್ ಎಲ್ಲ ಬರುತ್ತೆ. ಅಂಡ್ ಇದು ಪೆಟ್ರೋಲ್?
Petrol?
C N G with petrol.
C N G plus petrol.
Sir ಎಲ್ಲ.
ಸೊ ಇದು ಬಂದ್ಬಿಟ್ಟು C N G plus petrol, push button start and fabric seats, steering mounted controls, dual tone dashboard, touch screen, mirror adjustable, ನಾಲ್ಕು ಕೂಡ power window, full packed vehicle.
ಹೌದು. ಸರ್.
ಅದೇ ತರ
ಬರೀ ಅರವತ್ತಾರು ಸಾವಿರ ಓಡಿದೆ ಸರ್ ಕಿಲೋಮೀಟರ್ ಇದು.
ಬರೀ ಅರವತ್ತಾರು ಸಾವಿರ, ಕಂಪ್ಲೀಟ್ ಆಗಿ ಶೋರೂಮ್ ಸರ್ವಿಸ್ ಟ್ರ್ಯಾಕ್ ಇರುವಂತ.
ಆ, ಹೌದು ಸರ್. ಅದು ಬಂದು ಬ್ಲೂ ಕಲರ್ ಫಸ್ಟ್ ಒನ್ ಹೇಳ್ದಲ್ವಾ?
ಹೌದು.
ಬರೀ ನಲವತ್ತೈದು ಸಾವಿರ ಓಡಿದೆ ಕಿಲೋಮೀಟರ್.
ಬರೀ forty five thousand kilometre
ಎಲ್ಲ ಐವತ್ ಸಾವಿರದ ಒಳಗಡೆ ಓಡಿರೋದು.
ಸೇಲ್ ಇದೆ. ನೋಡ್ತಾ ಇರ್ಬೋದು, ಬರೀ ನಲವತ್ತೈದು ಸಾವಿರ ಕಿಲೋಮೀಟರ್ ರನ್ ಆಗಿರುವಂತ ವೆಹಿಕಲ್, ಹಂಡ್ರೆಡ್ ಪರ್ಸೆಂಟ್ ಟ್ರ್ಯಾಕ್ ಇರುವಂತ ವೆಹಿಕಲ್.
ಖಂಡಿತ ಸರ್.
ಅಂಡ್ ಅದೇ ತರ ಇಲ್ಲೊಂದು ಡಿಸೈರ್ ಇದೆ, ಶಾರ್ಟ್ ಡಿಕ್ಕಿ. ಹೇಳಿ ಮೇಡಮ್.
ಸರ್, ಇದು diesel vehicle, eighteen ending, nineteen registration. ಐದ್ ಲಕ್ಷ ಎಪ್ಪತ್ ಸಾವಿರ ಬೇಕು, ಐದ್ ಲಕ್ಷ ನಲ್ವತ್ ಸಾವಿರಕ್ಕೆ ಕೊಡೋಣ ಸರ್.
ಅಂಡ್ ಅದೇ ತರ ಇಲ್ಲಿ ಒಂದು ಆಪಲ್ ಕಟ್ಟು ಪೆಟ್ರೋಲ್.
ಸರ್, ಅದು ಟ್ವೆಂಟಿ ತ್ರೀ ಮಾಡ್ಲು, ವಿ ಎಕ್ಸ್ ಐ ಗಾಡಿ, ಪೆಟ್ರೋಲ್ ಇಂಜಿನ್. ಏಳು ಲಕ್ಷ ಮೂವತ್ ಸಾವಿರ ಬೇಕು ಸರ್, ಏಳು ಏಳು ಲಕ್ಷಕ್ಕೆ ಕೊಡ್ತೀನಿ ಸರ್.
ಅಂಡ್ ಅದೇ ತರ ಇಲ್ಲೊಂದು ಶಾರ್ಟ್ ಡಿಕ್ಕಿ ವೆಹಿಕಲ್ ರೆಡಿ ಆಗಿದೆ.
ಸರ್, ಇದು ಟ್ವೆಂಟಿ ಟೂ ಮಾಡ್ಲು, C N G with petrol, company fitted C N G. ಇದು ಸಿಂಗಲ್ ಓನರು. ಇದು ಆರ್ ಲಕ್ಷ ಎಂಬತ್ ಸಾವಿರ ಬೇಕು ಸರ್, ಆರ್ ಲಕ್ಷ ನಲ್ವತ್ ಸಾವಿರಕ್ಕೆ ಕೊಡೋಣ.
ಅಂಡ್ ದೀಪಾವಳಿ ಆಫರ್ಗೆ ಒಳ್ಳೊಳ್ಳೆ ಆಫರ್.
ದೀಪಾವಳಿ ಆಫರ್ಗೆ ಎಲ್ಲ. ಹೌದು ಸರ್.
ಅಂಡ್ ಅದೇ ತರ ಇಲ್ಲಿ Ertiga C N G.
Sir, ಇದು twenty two manufacture, twenty three registration. ಇದು ಬಂದು ಒಂ- ಇದು ಒಂಬತ್ ಲಕ್ಷ ಎಪ್ಪತ್ತೈದು ಸಾವಿರ ಹೇಳ್ತಾ ಇರೋದು, ಒಂಬತ್ತುವರೆ ಲಕ್ಷಕ್ಕೆ ಕೊಡೋಣ ಸರ್.
ಒಂಬತ್ತುವರೆ.
Company fitted C N G ಇದು ಸಿಂಗಲ್ ಓನರ್.
ಅದೇ ತರ ಇಲ್ಲೊಂದು ಇಟಿಯೋಸ್ ಜಿ ಡಿ ಗಾಡಿ ರೆಡಿ ಆಗಿದೆ, ಹೇಳಿ ಮೇಡಮ್.
ಸರ್, ಇದು ಟೂ ತೌಸಂಡ್ ನೈನ್ಟೀನ್ ಮಾಡ್ಲು. ಇದು ಸಿಂಗಲ್ ಓನರ್ ಗಾಡಿ. ಇದು ಬಂದು ಆರು ಆರ್ ಲಕ್ಷ ಐವತ್ ಸಾವಿರ ಬೇಕು, ಆರ್ ಲಕ್ಷ ನಲ್ವತ್ ಸಾವಿರಕ್ಕೆ ಕೊಡೋಣ ಸರ್.
ಅಂಡ್ ಅದೇ ತರ ಇಲ್ಲಿ Hyundai Accent prime vehicle ready ಆಗಿದೆ.
ಸರ್, ಇದು ಟೂ ತೌಸಂಡ್ ಟ್ವೆಂಟಿ ಮಾಡ್ಲು. ಇದು ಬಂದು ಸೆಕೆಂಡ್ ಓನರ್. ಇದು ನಾಲ್ಕು ಲಕ್ಷ ಬೇಕು ಸರ್, ಮೂರ್ ಲಕ್ಷ ತೊಂಬತ್ ಸಾವಿರಕ್ಕೆ ಕೊಡೋಣ.
ಬರೀ ಮೂರ್ ಲಕ್ಷ ತೊಂಬತ್ತು ಫೈನಲ್.
ಮೂರ್ ಲಕ್ಷ ತೊಂಬತ್ ಸಾವಿರಕ್ಕೆ ಕೊಡೋಣ ಸರ್.
ಅಂಡ್ ಅದೇ ತರ ಇಲ್ಲೊಂದು ಲಾಂಗ್ ಡಿಕ್ಕಿ ವೆಹಿಕಲ್ ರೆಡಿ ಆಗಿದೆ.
ಸರ್, ಅದು two thousand seventeen model, single owner ಗಾಡಿ.
Okay.
ನಾಲ್ಕು ಲಕ್ಷ ಹತ್ತು ಸಾವಿರ ಹೇಳ್ತಾ ಇರೋದು, ನಾಲ್ಕು ಲಕ್ಷಕ್ಕೆ ಕೊಡೋಣ ಸರ್.
ಬರೀ ನಾಲ್ಕು ಲಕ್ಷಕ್ಕೆ ಫೈನಲ್.
ನಾಲ್ಕು ಲಕ್ಷಕ್ಕೆ ಫೈನಲ್. ಮತ್ತೆ ಈಗ ಅವ್ರ ಹತ್ರ ಈಗ ಒಂದ್ ಗಾಡಿ ಇರುತ್ತೆ, ಅದು ಎಕ್ಸ್ಚೇಂಜ್ ಮಾಡ್ಬಿಟ್ಟು ಸ್ವಲ್ಪ ಅಮೌಂಟ್ ಕೊಡ್ತೀರಾ, ಇನ್ ಸ್ವಲ್ಪ ಲೋನ್ ಸ್ಪಾಟ್ ಅಲ್ಲಿ ಲೋನ್ ಮಾಡಿ ಡೆಲಿವರಿ ಕೊಡೋಣ ಎಕ್ಸ್ಚೇಂಜ್ ಮೇಲೂ.
ಓಕೆ, ಅದೇ ತರ ಇಲ್ಲೊಂದು C N G vehicle, additional ಆಗಿ ಕ್ಯಾರಿಯರ್ ಎಲ್ಲ ಬರುತ್ತೆ ನಿಮ್ಗೆ. ಇದು ಪ್ರೈಸ್ ಮಾಡ್ಲು ಹೇಳಿ.
ಸರ್, ಇದು two thousand twenty three ಮಾಡ್ಲು, ಟೂ ಎಸ್, ಸಿಂಗಲ್ ಓನರ್ ಗಾಡಿ. ಇದು ಬಂದು ಏಳು ಲಕ್ಷ ನಲ್ವತ್ ಸಾವಿರ ಹೇಳ್ತಾ ಇರೋದು. ಜೊತೆಗೆ ಎಕ್ಸ್ಟ್ರಾ ಕ್ಯಾರಿಯರ್ ಎಲ್ಲ ಇದೆ, company fitted C N G. ಏಳು ಲಕ್ಷ ಇಪ್ಪತ್ತು ಸಾವಿರಕ್ಕೆ ಕೊಡೋಣ ಸರ್.
ಸೊ ಇಲ್ಲಿ ಇನ್ನೊಂದು ವೆಹಿಕಲ್ ರೆಡಿ ಆಗಿದೆ, ಹೇಳಿ.
ಸರ್, ಇದು two thousand twenty four ಮಾಡ್ಲು, ಹೈಬ್ರಿಡ್ ಗಾಡಿ ಇದು, ಪೆಟ್ರೋಲ್ ಇಂಜಿನ್. ಇದು ಬಂದು ಏಳು ಲಕ್ಷ ಅರವತ್ ಸಾವಿರ ಹೇಳ್ತಾ ಇದೀವಿ, ಏಳು ಲಕ್ಷ ನಲ್ವತ್ ಸಾವಿರಕ್ಕೆ ಕೊಡೋಣ ಸರ್.
ಅಂಡ್ ಅದೇ ತರ ಇಲ್ಲಿ ಒಂದು ಟಾಟಾ ಜೆಸ್ಟ್ ವೆಹಿಕಲ್, ಸೆಡಾನ್ ವೆಹಿಕಲ್, low budget ಅಲ್ಲಿ ಸೇಲ್ಗಿದೆ, ಹೇಳಿ.
ಸರ್, ಟೂ ತೌಸಂಡ್ ನೈನ್ಟೀನ್ ಮಾಡ್ಲು. ಇದು ನಾಲ್ಕು ಲಕ್ಷ ಇಪ್ಪತ್ತೈದು ಸಾವಿರ ಬೇಕು ಸರ್, ಮೂರ್ ಲಕ್ಷ ತೊಂಬತ್ ಸಾವಿರಕ್ಕೆ ಕೊಡೋಣ.
ಅಂಡ್ ರಿಟ್ಜ್?
ಸರ್, ರಿಟ್ಜ್ ಬಂದು ಟೂ ತೌಸಂಡ್ ಸಿಕ್ಸ್ಟೀನ್ ಮಾಡ್ಲು. ಇದು ಬಂದು ಎರಡ್ ಲಕ್ಷ ಇಪ್ಪತ್ತು ಸಾವಿರ ಹೇಳ್ತಾ ಇರೋದು, ಒಂದ್ ಲಕ್ಷ ತೊಂಬತ್ ಸಾವಿರಕ್ಕೆ ಕೊಡೋಣ ಸರ್.
ಬರೀ ಒಂದು ತೊಂಬತ್ತಿಗೆ
ಒಂದು ತೊಂಬತ್ತಕ್ಕೆ ಕೊಡೋಣ. ಈಗ ಅವ್ರ ಹತ್ರ ತೊಂಬತ್ ಸಾವಿರ ಇದೆ, ಇಲ್ಲ ಒಂದ್ ಲಕ್ಷ ಇದೆ, ಮಿಕ್ಕಿದ್ ಲೋನ್ ಮಾಡಿ ಅವತ್ತೇ ಗಾಡಿ ಸ್ಪಾಟ್ ಅಲ್ಲಿ ಡೆಲಿವರಿ.
ಬರೀ ಒಂದ್ ಲಕ್ಷ ತೊಂಬತ್ ಸಾವಿರಕ್ಕೆ ಫೈನಲ್.
Final sir.
And ಅದ್ರಲ್ಲಿ ಹುಂಡೈ ಎಕ್ಸೆಂಟ್ ಪ್ರೈಮ್.
ಸರ್, ಇದು ಟೂ ತೌಸಂಡ್ ಸಿಕ್ಸ್ಟೀನ್ ಮಾಡ್ಲು. ಆ ಇದು ಬಂದು ನಿಮ್ಗೆ ಎರಡ್ ಲಕ್ಷ ಎಂಬತ್ ಸಾವಿರ ಬೇಕು, ಎರಡ್ ಲಕ್ಷ ಅರವತ್ ಸಾವಿರಕ್ಕೆ ಕೊಡ್ತೀನಿ sir.
Two lac sixty thousand ಗೆ ನಿಮ್ಗೆ Air bag, steering mounted controls, leather interiors ಎಲ್ಲ ಬರ್ತದೆ.
ಹೌದು. ಎಲ್ಲ ಇದೆ. ಪ್ಯಾನಿಕ್ ಬಟನ್, ಜಿಪಿಆರ್ಎಸ್ ಎಲ್ಲ ಫಿಟೆಡ್ ಆಗಿದೆ ಇದ್ರಲ್ಲೂ.
Okay. ಅದೇ ತರ ನೋಡ್ತಾ ಇರ್ಬೋದು, Ertiga C N G plus petrol ಹುಡ್ಕೋರ್ಗೆ ಎರಡು ಗಾಡಿ ರೆಡಿ ಆಗಿದೆ. ಇದು ಡೀಟೇಲ್ಸ್ ಹೇಳಿ ಮೇಡಮ್.
ಸರ್, ಇದು ಬಂದು two thousand twenty two ಮಾಡ್ಲು, twenty two ಮಾಡ್ಲು, twenty two ಮಾಡ್ಲು, ಮೂರು ಟ್ವೆಂಟಿ ಟೂ ಮಾಡ್ಲು. ಇದು ಡಾಕ್ಯುಮೆಂಟ್ಸ್ ಒನ್ ಇಯರ್ ಇದೆ. ಇವು ಬಂದು ಸಿಕ್ಸ್ ಮಂತ್ ಗಳಿವೆ. ಸೊ ಇದು ಬಂದು ಒಂಬತ್ ಲಕ್ಷ ಎಂಬತ್ ಸಾವಿರ ಹೇಳ್ತಾ ಇರೋದು, ಒಂಬತ್ ಲ- ಒಂಬತ್ ಲಕ್ಷ ಐವತ್ ಸಾವಿರಕ್ಕೆ ಕೊಡೋಣ ಇದು. ಮತ್ತೆ ಇನ್ನೊಂದ್ ಗಾಡಿ ಟೂ ಇದು ಬಂದು ಆರ್ ತಿಂಗಳು ಇನ್ಶೂರೆನ್ಸ್ ಇದೆ. ಸೊ ಇದು ಬಂದು ನಿಮ್ಗೆ ಒಂಬತ್ತುವರೆ ಲಕ್ಷ ಹೆಚ್ಚು ಕಮ್ಮಿ.
ಅಂಡ್ ಇದು ಮೇಡಮ್ ಪ್ರೈಸ್ ಡೀಟೇಲ್ಸ್?
ಸರಿ. ಆ, ಇದು two thousand twenty two ಮಾಡ್ಲು, V X I C N G with petrol, company fitted ಎಲ್ಲ.
ಓಕೆ
ಸೊ ಇದು ಬಂದು ಆ, ಒಂದ್ ಲಕ್ಷ ಚಿಲ್ಲರೆ ಓಡಿವೆ ಗಾಡಿಗಳು. ಆ, ಇದು ಫೈನಲ್ ಫೈನಲ್ ಟು ಫೈನಲ್ ಒಂಬತ್ತುವರೆ ಲಕ್ಷ ಕೊಡ್ತೀನಿ ಸರ್.
ಸೊ ನೋಡ್ತಾ ಇರ್ಬೋದು, ಇದ್ರ ಒಳಗಡೆ ನೋಡ್ತಾ ಇರ್ಬೋದು, ಕಂಪ್ಲೀಟ್ ಆಗಿ air bag, A B S, leather interiors, steering mounted controls ಎಲ್ಲ ಇದೆ. ಟೋಟಲ್ ನಾಲ್ಕರಿಂದ ಐದು ವೆಹಿಕಲ್ ಇದೆ ನಿಮ್ಗೆ ಎರ್ಟಿಗಾ ಗಾಡಿಗಳು.
ಹೌದು sir. ಹೌದು.
ಗಾಡಿಗಳೆಲ್ಲ ಈ ತರ ಇದೆ. ಹಂಡ್ರೆಡ್ ಪರ್ಸೆಂಟ್ ಟ್ರ್ಯಾಕ್ ಇರುವಂತ ವೆಹಿಕಲ್. ಅಂಡ್ ಅದೇ ತರ ಅಲ್ಲಿ ಇನ್ನೊಂದು ವೆಹಿಕಲ್ ಇದೆ, ಬನ್ನಿ ಮೇಡಮ್. ಇದೆ ಯಾವ್ದು ಪ್ರೈಸ್ ಡೀಟೇಲ್ಸ್?
ಸರ್, ಅದನ್ನು single owner, two thousand twenty two ಮಾಡ್ಲು, V X I C N G with petrol.
okay
ಒಂಬತ್ತುವರೆ ಲಕ್ಷ ಬೇಕು ಸರ್. ಅದ್ರಲ್ಲೂ ಒಂಚೂರು ಹೆಚ್ಚು ಕಮ್ಮಿ ಮಾಡ್ಕೊಡೋಣ.
ಒಂಬತ್ತುವರೆ ಲಕ್ಷ, ಇನ್ನೂ ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ.
ಹೆಚ್ಚು ಕಮ್ಮಿ ಮಾಡ್ಕೊಡೋಣ.
ಸೊ ಇಲ್ಲೊಂದು ವೈಟ್ ಕಲರ್ ವೆಹಿಕಲ್ ರೆಡಿ ಆಗಿದೆ, smart hybrid Hyundai, sorry, Ertiga C N G plus petrol madam ಇದು? ಸಿ ಎನ್ ಜಿ ಗಾಡಿಯಾ?
ಹಾ, ಹೌದು ಸರ್. ಇದು two thousand twenty three twenty two.
Madam, ಇದು ಮಲೈ ಮಹದೇಶ್ವರ ಕಾರ್ದು ಎಕ್ಸಾಕ್ಟ್ Location ಹೇಳ್ಬಿಡಿ.
ಸರ್, ಇದು ಬಂದು ನಮ್ದು R R Nagar fifth stage, Rajarajeshwari Nagar police station ಹತ್ರ ಬಂದ್ರೆ, ಸ್ವಲ್ಪ ಹಂಗೆ ಮುಂದೆ ಬಂದ್ರೆ ಲೆಫ್ಟ್ ಅಲ್ಲಿ ಮೆಡಿ ಪ್ಲಸ್ ರಾಮ್ ಮೆಡಿಕಲ್ ಇದೆ. ಸೊ ಅದ್ರ ಆಪೋಸಿಟ್ ಬಂದ್ರೆ ಶ್ರೀ ಮಲೆ ಮಹದೇಶ್ವರ ಕಾರ್ ಶೋರೂಮ್ ಇದೆ ಸರ್ ನಮ್ದು.
ಮಲೈ ಮಹದೇಶ್ವರ ಕಾರ್ಸ್ ಕಡೆಯಿಂದ ಕಸ್ಟಮರ್ಸ್ ಗೆ ಏನ್ ಹೇಳ್ತೀರಾ?
ಸರ್, ಕಸ್ಟಮರ್ ಬರ್ಲಿ, ಒಳ್ಳೆ ಗಾಡಿ ಕೊಡೋಣ. ಒಂದ್ಸಲ ಅಲ್ಲ ಹತ್ ಸಲ ಚೆಕ್ ಮಾಡಿ ತಗೊಳ್ಳಿ. ದೀಪಾವಳಿ ಆಫರ್ ಕೂಡ ಕೊಡೋಣ ಸರ್.
ಓಕೆ
ಎಕ್ಸ್ಚೇಂಜ್ ಆಫರ್ ಕೂಡ ಕೊಡೋಣ. ಅದು ವೈಟ್ ಬೋರ್ಡ್, ಎಲ್ಲೋ ಬೋರ್ಡ್, ಎನಿ ಒಂದ್ ಗಾಡಿ ಎಕ್ಸ್ಚೇಂಜ್ ಆಫರ್ ಮೇಲೆ ಕೊಡ್ತೀನಿ sir.
Exchange offer ಕೂಡ ಇದೆ. And almost hundred percent accident free vehicles ಮಾತ್ರ, ಟ್ರ್ಯಾಕ್ ಇರೋ ವೆಹಿಕಲ್ಸ್ ಮಾತ್ರನೇ ಸಿಗುತ್ತೆ.
ಹೌದು ಸರ್. ಹೌದು sir.
And eighty percent single owner ಗಾಡಿಗಳೇ ಸಿಗುತ್ತೆ.
Eighty ninety percent single owner ಗಾಡಿ ಕೊಡ್ತೀನಿ ಸರ್.
ಓಕೆ ಮೇಡಮ್.
ಇಲ್ಲಿ.
ನಮ್ಮ ವಿಡಿಯೋದಲ್ಲಿ ಮೂರನೇ ವೆಹಿಕಲ್ ರೆಡಿ ಆಗಿದೆ ಮೇಡಮ್. ಇದು ಡೀಟೇಲ್ಸ್ ಹೇಳಿ.
ಸರ್, ಇದು ಟೂ ತೌಸಂಡ್ ಸಿಕ್ಸ್ಟೀನ್ ಮಾಡ್ಲು. ಪ್ರೈಸ್ ಬಂದು ಏಟ್ ಲ್ಯಾಕ್ ಏಯ್ಟಿ ತೌಸಂಡ್ ಹೇಳ್ತಾ ಇರೋದು. ಸೊ ಏಟ್ ಲ್ಯಾಕ್ ಸಿಕ್ಸ್ಟಿ ತೌಸಂಡ್ ಗೆ ಕೊಡೋಣ. ಸಿಂಗಲ್ ಓನರ್ ಗಾಡಿ, twelve plus one, Euro two engine sir.
So vehicle ಎಲ್ಲ ಈ ತರ ಇದೆ ನಿಮ್ಗೆ. ಒಳಗಡೆ ಇಂಟೀರಿಯರ್ಸ್ ಚೆನ್ನಾಗಿದೆ.
ಖಾಲಿ ಗಾಡಿ.
ಸೊ ಫುಲ್ ಕ್ಯಾಶ್ ಆದ್ರೆ ಒಳ್ಳೆ ಪ್ರೈಸ್ ಗೆ ನಿಮ್ಗೆ ಮಾಡಿ ಕೊಡ್ತಿದ್ದಾರೆ.
ಅಲ್ಲಿ ಸರ್ ಮಾಡ್ಕೊಳ್ಳೋಣ.
ಅದೇ ತರ ಇಲ್ಲೊಂದು ಈ ವೆಹಿಕಲ್ ಸ್ವಲ್ಪ ಸ್ಪೆಷಲ್ ಆಗಿದೆ. ಇದು ಡೀಟೇಲ್ಸ್ ಹೇಳಿ ಮೇಡಮ್.
ಸರ್, ಇದು C R V engine, fourteen plus one, single owner ಗಾಡಿ.
Two thousand eighteen ಮಾಡ್ಲು.
Okay.
Price ಬಂದು ಇದು ಹನ್ನೊಂದು ಲಕ್ಷ ಹೇಳ್ತಾ ಇರೋದು, ಒಂದು ಹತ್ತು ಲಕ್ಷ ಎಪ್ಪತ್ ಸಾವಿರ ಕೊಡೋಣ ಸರ್.
ಹತ್ತು ಲಕ್ಷ ಎಪ್ಪತ್ತು ಸಾವಿರಕ್ಕೆ ಫೈನಲ್.
ಹೌದು ಸರ್.
ಸೊ ನೋಡ್ತಾ ಇರ್ಬೋದು, ಹತ್ತು ಲಕ್ಷ ಎಪ್ಪತ್ ಸಾವಿರಕ್ಕೆ ನಿಮ್ಗೆ ಫೈನಲ್ ಮಾಡಿ ಕೊಡ್ತಿದ್ದಾರೆ. ವೆಹಿಕಲ್ ಎಲ್ಲ ಈ ತರ ಇದೆ. ಫೋರ್ಸ್ ಟ್ರಾವೆಲರ್ ಇದು ಬಂದ್ಬಿಟ್ಟು ಫೋರ್ಟೀನ್ ಪ್ಲಸ್ ಒನ್ ಮೇಡಮ್?
ಹಾ sir.
Fourteen plus one vehicle. ಗಾಡಿ ಎಲ್ಲ ಈ ತರ ಇದೆ ನಿಮ್ಗೆ, ಟ್ರಾವೆಲರ್ ಸೂಪರ್. ಅಂಡ್ ಅದೇ ತರ ಮೇಡಮ್, ಇದ್ಯಾವ್ದು ಡೀಟೇಲ್ಸ್ ಹೇಳಿ.
ಸರ್, ಅದು two thousand seventeen ಮಾಡ್ಲು, ಸಿಂಗಲ್ ಓನರ್ ಗಾಡಿ.
ಓಕೆ.
ಪ್ರೈಸ್ ಬಂದು ಇದು ಒಂಬತ್ತು ಲಕ್ಷ ಎಂಬತ್ ಸಾವಿರ ಕೋಟ್ ಮಾಡ್ತಾ ಇರೋದು, ಒಂಬತ್ತುವರೆ ಲಕ್ಷಕ್ಕೆ ಕೊಡೋಣ sir, twelve plus one.
Twelve plus one, ಒಂಬತ್ತು ಲಕ್ಷ ಒಂಬತ್ತು ಲಕ್ಷ ಐವತ್ತು ಸಾವಿರಕ್ಕೆ ಫೈನಲ್.
ಐವತ್ ಸಾವಿರಕ್ಕೆ ಕೊಡೋಣ. ಹಾ ಸರ್.
ಅಂಡ್ ಅದೇ ತರ ಇನ್ನೂ ಒಂದು ವೆಹಿಕಲ್ ರೆಡಿ ಆಗಿದೆ, ಹೇಳಿ ಮೇಡಮ್.
ಸರ್, ಇದು twelve plus one single owner ಗಾಡಿ, ಟೂ ತೌಸಂಡ್ ಸೆವೆಂಟೀನ್ ಮಾಡ್ಲು, ಒಂಬತ್ತು ಲಕ್ಷ ಎಂಬತ್ ಸಾವಿರ ಕೋಟ್ ಮಾಡ್ತಾ ಇರೋದು, ಒಂಬತ್ತುವರೆ ಲಕ್ಷಕ್ಕೆ ಕೊಡೋಣ.
ಓಕೆ, ಒಂಬತ್ತುವರೆ ಲಕ್ಷಕ್ಕೆ ಫೈನಲ್.
ಹಾ ಸರ್. ಈಗ ಶಬರಿಮಲೆ ಸೀಸನ್ ಇರೋದಕ್ಕೇನೆ ಎಲ್ಲ ಸಿಂಗಲ್ ಓನರ್ ಗಾಡಿಗಳು ತರಿಸಿರೋದು.
ಅಂಡ್ ಅದೇ ತರ ಹೌದು. ಅಂಡ್ ಅದೇ ತರ ಇನ್ನೊಂದು ವೆಹಿಕಲ್ ಹೇಳಿ.
ಸರ್, ಇದು ಟೂ ತೌಸಂಡ್ ಸೆವೆಂಟೀನ್ ಮಾಡ್ಲು, ಒಂಬತ್ತುವರೆ ಲಕ್ಷಕ್ಕೆ ಕೊಡೋಣ ಸರ್ ಫೈನಲ್.
ಓಕೆ, ಒಂಬತ್ತುವರೆ ಲಕ್ಷಕ್ಕೆ ಈ ಗಾಡಿ ಕೂಡ ಫೈನಲ್.
ಹಾ sir, twelve plus one.
Twelve plus one vehicle.
ಹೌದು ಸರ್.
ಓಕೆ, ಅಂಡ್ ಇದು ಡೀಟೇಲ್ಸ್ ಹೇಳಿ ಮೇಡಮ್.
ಸರ್, ಇದು ಟೂ ತೌಸಂಡ್ ಸೆವೆಂಟೀನ್ ಮಾಡ್ಲು, twelve plus one single owner ಗಾಡಿ ಇದನ್ನು. ಪ್ರೈಸ್ ಬಂದು ಒಂಬತ್ತು ಲಕ್ಷ ಎಂಬತ್ ಸಾವಿರ ಕೋಟ್ ಮಾಡ್ತಾ ಇರೋದು, ಒಂಬತ್ತುವರೆ ಲಕ್ಷಕ್ಕೆ ಕೊಡೋಣ ಸರ್.
ಸೊ ಈ ವೆಹಿಕಲ್ ಕೂಡ ಒಂಬತ್ತುವರೆ ಲಕ್ಷಕ್ಕೆ ನಿಮ್ಗೆ ಫೈನಲ್ ಮಾಡಿ ಕೊಡ್ತಿದ್ದಾರೆ. ಅಂಡ್ ಅದೇ ತರ ನಮ್ಮ ವಿಡಿಯೋದಲ್ಲಿ ಕೊನೆ ವೆಹಿಕಲ್ ಮೇಡಮ್, ಹೇಳಿ ಡೀಟೇಲ್ಸ್.
ಹಾ ಸರ್. ಸರ್, ಇದು ಕೂಡ ಸೆವೆಂಟೀನ್ ಮಾಡ್ಲು, ಸಿಂಗಲ್ ಓನರ್ ಗಾಡಿ, twelve plus one, Euro two engine, ಒಂಬತ್ತು ಲಕ್ಷ ಎಂಬತ್ ಸಾವಿರ ಕೋಟ್ ಮಾಡ್ತಾ ಇರೋದು, ಒಂಬತ್ತುವರೆ ಲಕ್ಷಕ್ಕೆ ಕೊಡೋಣ ಸರ್.
ಸೊ ಈ ವೆಹಿಕಲ್ ಕೂಡ ನಿಮ್ಗೆ ಒಂಬತ್ತುವರೆ ಲಕ್ಷಕ್ಕೆ ನಿಮ್ಗೆ ಫೈನಲ್ ಮಾಡಿ ಕೊಡ್ತಿದ್ದಾರೆ.
ಎಲ್ಲ ಗಾಡಿಗಳು ಖಾಲಿ ಗಾಡಿಗಳು.
ಓಕೆ,
ಫಿಟೆಡ್ ಬೇಕು ಅಂದ್ರೆ ಅವ್ರು ಆರಾಮಾಗಿ ನಮ್ಮಲ್ಲಿ ತಗೊಂಡು ಫಿಟೆಡ್ ಮಾಡ್ಕೊಬಹುದು.
ಫಿಟೆಡ್ ಮಾಡಿಸ್ಕೋಬಹುದು.
ಹೌದು ಸರ್.
ಬಟ್ ಅಥವಾ ನೀವೇ ಫಿಟ್ ಮಾಡಿ ಕೊಡಿ ಅಂದ್ರೂ ಅದಕ್ಕೂ ಆಪ್ಷನ್ ಇದೆ.
ಅದನ್ನ ರೆಫರ್ ಮಾಡೋಣ ಸರ್ ಬೇಕಾದ್ರೆ ನಂಬರ್ ಫಿಟೆಡ್.
ಓಕೆ, ಬೇಕಿದ್ರೆ ಓಕೆ ಫಿಟ್ ಮಾಡೋರ್ದು ರೆಫರ್ ಮಾಡ್ತಾರೆ. ಸೊ ನೀವು ಅವ್ರ ಹತ್ರ ಹೋಗಿ ಇದು ಎಲ್ಲ ಈ ತರ ಒಳಗಡೆ ಇಂಟೀರಿಯರ್ಸ್ ಎಲ್ಲ ಫಿಟ್ ಮಾಡಿಸ್ಕೋಬಹುದು.
ಹೌದು ಸರ್.
ಅಂಡ್ ಆಲ್ಮೋಸ್ಟ್ ನಿಮ್ಗೆ ಈ ಪ್ರೈಸ್ ಅಲ್ಲಿ ಫೋರ್ಸ್ ಟ್ರಾವೆಲರ್ ಗಳು ಸಿಗಲ್ಲ. ಅಂಡ್ ಎಲ್ಲ ಕಡಿಮೆ ಓಡಿರುವಂತ ವೆಹಿಕಲ್ಸ್, eighty ninety one lakh below.
ಹೌದು sir. ಹೌದು sir.
Okay, so just scroll ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿದ್ರೆ ಸಾಕು, ನಿಮ್ಗೆ ಯಾವ ಗಾಡಿದು ಡೀಟೇಲ್ಸ್ ಬೇಕಿದ್ರು ಕೊಡ್ತಾರೆ. ಲೊಕೇಶನ್ ಗೆ ಬಂದ್ರೆ ನಿಮ್ಗೆ ಟೆಸ್ಟ್ ರೈಡ್ ಕೂಡ ಎಲ್ಲ ಇರುತ್ತೆ. ಸ್ವಲ್ಪ
ಒಂದ್ಸಲ ಅಲ್ಲ ಸ- ಒಂದ್ಸಲ ಅಲ್ಲ, ಹತ್ ಸಲ ಚೆಕ್ ಮಾಡಿ ತಗೊಳ್ಳಿ ಸರ್. ಟೆಸ್ಟ್ ಡ್ರೈವ್ ಬೇಕಾ ಕೊಡೋಣ ನೀಟಾಗಿ, ಅವ್ರಿಗೆ ಸ್ಯಾಟಿಸ್ಫ್ಯಾಕ್ಷನ್ ಆಗ್ಲಿ, ಆಮೇಲೆ ಮೂವ್ ಮಾಡೋಣ ಸರ್.
ಮೇಡಮ್, ಇದು ಲೊಕೇಶನ್ ಎಲ್ಲಿ ಬರುತ್ತೆ?
ಸರ್, ಇದು ಬಂದು ರಾಜರಾಜೇಶ್ವರಿ ನಗರ ಪೊಲೀಸ್ ಸ್ಟೇಷನ್ ಹತ್ರ ಬರ್ಬೇಕು. ಪೊಲೀಸ್ ಸ್ಟೇಷನ್ ಹತ್ರ ಸ್ವಲ್ಪ ಮುಂದೆ ಬಂದ್ರೆ ಲೆಫ್ಟ್ ಅಲ್ಲಿ ರಾಮ್ ಮೆಡಿಕಲ್ ಮೆಡ್ ಪ್ಲಸ್ ಇರುತ್ತೆ. ಅದ್ರ ಆಪೋಸಿಟ್ ಶ್ರೀ ಮಲೆ ಮಹದೇಶ್ವರ ಕಾರ್ ಶೋರೂಮ್ ಇದೆ ಸರ್ ನಮ್ದು.
ಸೊ ಇದು ಇವ್ರದೇ ಗೋಡೌನ್. ಸೊ ಗೋಡೌನ್ ಅಲ್ಲಿ ಹಾಕೊಂಡಿದ್ದಾರೆ ವೆಹಿಕಲ್ಸ್ ನೆಲ್ಲ.
ಹೌದು ಸರ್, ಬರ್ಲಿ ಚೆಕ್ ಮಾಡ್ಸೋಣ.
ಸೊ ಆಫೀಸ್ ಹತ್ರ ಬಂದ್ರೆ ಸಾಕು, ನಿಮ್ಮನ್ನ ಇಲ್ಲಿ ಕರ್ಕೊಂಡ್ ಬಂದ್ಬಿಡ್ತಾರೆ. ಸೊ ನಿಮ್ಗೆ ಟೆಸ್ಟ್ ರೈಡ್ ಕೂಡ ಇರುತ್ತೆ. ಗಾಡಿ ಓಕೆ ಆದ್ರೆ ಪಕ್ಕಾ the best price ಗೆ ಮಾಡಿ ಕೊಡ್ತಾರೆ.
ಹೌದು ಸರ್. ಹೌದು ಸರ್, ಬರ್ಲಿ, ಮಾಡ್ಕೊಡೋಣ ನಿಮ್ ಕಡೆಯಿಂದ.
Okay madam.
Thank you sir.